ಇದು ಹಳೆಯ ದೇವಸ್ಥಾನ. ಕಾಲಭೈರವೇಶ್ವರ ತಾಯಿ ಮಾಳಮ್ಮ ದೇವಿ, ಕಾಲಭೈರವೇಶ್ವರ ಸ್ವಾಮಿ ಮತ್ತು ಚಂದ್ರಮೌಳೇಶ್ವರ ಸ್ವಾಮಿ. ಇದು ಜಡಿಗೇನಹಳ್ಳಿಯ ಬಳಿ ಚೋಳರ ಕಾಲದ್ದು ಬಹಳ ಹಳೆಯ ದೇವಸ್ಥಾನ ಇದು. ತಾವೆಲ್ಲ ನೋಡ್ಬೋದು ಎಷ್ಟು ಹಳೆಯದ ಆಗಿದೆ ಅಂತ. ಆದರೆ ಇಲ್ಲಿನ ಮಹಿಮೆ ತಾವು ತುಂಬಾ ತಿಳಿಯಬೇಕಾದ್ದು ಬಹಳಷ್ಟಿದೆ. ಇಲ್ಲಿ ಅನೇಕ ಭಕ್ತಾದಿಗಳು ಇಲ್ಲಿ ಬಂದು ಅಷ್ಟಮಿಯ ಒಂದು ದಿನ ಕುಂಬಳಕಾಯಿ ದೀಪವನ್ನು ಹಚ್ಚಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಎಲ್ಲ ಭಕ್ತಿಯಿಂದ ಬೇಡುತ್ತಾರೆ. ಬೇಡಿದ ಎಲ್ಲ ರೀತಿಯ ಕಷ್ಟಗಳನ್ನು ಪರಿಹರಿಸುತ್ತಾ ಇಡೀ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ಇದು ಒಳ್ಳೆಯ ಹೆಸರಾಂತ ದೇವರಾಗಿದ್ದಾನೆ. ಇದರ ಒಂದು ಮಹಿಮೆ ಎಲ್ಲರೂ ಸಹ ಪಡೆದು ಎಲ್ಲರ ಒಂದು ವರವನ್ನು ಸಿದ್ಧಿಸಿರುವುದು ಅವರ ಬಾಯಿಂದಲೇ ನಾವು ಕೇಳಿದಾಗ ಅದರ ಮಹಿಮೆ ಎಷ್ಟು ಎಂದು ನಾವು ತಿಳಿಯಬಹುದು. ಅದರಲ್ಲಿ ಒಬ್ಬರು ನಮ್ಮ ಮಕ್ಕಳ ಮದುವೆ ಆಗಲು, ಮಕ್ಕಳಾಗಲು ಇಲ್ಲಿ ಹರಕೆ ಹೊತ್ತು ಅಷ್ಟಮಿಯಲ್ಲಿ ರಾಹುಕಾಲ ದಿನದಂದು ಇಲ್ಲಿ ದೀಪ ಮೂರು ವಾರ ದೀಪ ಹಚ್ಚಿದ ಒಂದು ಅಂತರದಲ್ಲಿಯೇ ನಾವು ಅಂದುಕೊಂಡಿರ್ತಕ್ಕಂಥ ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ನೆರವೇರುತ್ತದೆ. ಅದರಲ್ಲಿ ಯಾವುದೇ ಒಂದು ಅಸಮಾಧಾನ ಇಲ್ಲ. ನೀವು ನಂಬಿದರೆ ಆ ದೇವರು ನಿಮ್ಮನ್ನು ಯಾವುದೇ ಒಂದು ಸಮಸ್ಯೆಯಿಂದ ಆಗಲಿ, ಮಕ್ಕಳಾಗಲಿ, ಬೇರೆ ಯಾವುದೇ ವೈಯಕ್ತಿಕ ಸಮಸ್ಯೆಗಳಲ್ಲಾಗಲಿ, ನೀವು ಈ ಸ್ವಾಮಿಯನ್ನು ನಂಬಿದಲ್ಲಿ ನಿಮಗೆಲ್ಲ ರೀತಿಯ ಆಯುಷ್ಯ, ಆರೋಗ್ಯ, ಅಂತಸ್ತು ಎಲ್ಲ ನೀಡುತ್ತಾನೆ. ಇದು ಎಲ್ಲರ ಒಂದು ಭರವಸೆ ಇಲ್ಲಿಯವರೆಗೆ ನೆರವೇರಿಸುತ್ತಾ ತುಂಬ ಹಳೆಯದಾಗಿ ಇರತಕ್ಕಂಥದ್ದು ಇದು ಕಾಲಭೈರವೇಶ್ವರ. ಇದು ಹೊಸಕೋಟೆಯಿಂದ ಜಡಿಗೇನಹಳ್ಳಿ ಅಂದರೆ ಮಾಲೂರು ರಸ್ತೆಯಲ್ಲಿ, ಅದರಲ್ಲಿ ಕೊಡಿಗೇನಹಳ್ಳಿ ಬಳಿ ಇದು ಇರುತ್ತೆ. ತುಂಬ ವೈವಿಧ್ಯಮಯವಾಗಿರ್ತಕ್ಕಂಥ ಅನೇಕ ಜನರು ಇಲ್ಲಿ ಬಂದು ಅಷ್ಟಮಿಯ ದಿನ ನೀವು ಈ ದೇವರನ್ನು ನೋಡಲು ನಿಮಗೆ ಭಾಳಷ್ಟು ಕ್ಯೂನಲ್ಲಿ ಬರಬೇಕಾಗುತ್ತೆ. ಈ ದಿನ ನಾಗರ ಪಂಚಮಿ ಆದ್ದರಿಂದ ನಾನು ಈ ದೇವರನ್ನು ಮನಸ್ಫೂರ್ತಿಯಾಗಿ ಬೇಡಿಕೊಂಡು ಈ ಒಂದು ವಿಡಿಯೋ ಮಾಡಲು ನನಗೆ ಅನುಕೂಲ ಸಿಕ್ಕಿದೆ. ತಾವೆಲ್ಲರೂ ಈ ದೇವರ ಕೃಪೆಗೆ ಪಾತ್ರರಾಗಿ ಆ ದೇವರಲ್ಲಿ ನಿಮ್ಮ ಹರಕೆಯನ್ನು ಹೊತ್ತು ಎಲ್ಲ ಯಶಸ್ವಿ ನೀವು ಪಡೆದುಕೊಳ್ಳಿ. ಆ ಒಂದು ಕೃಪೆ ನಮ್ಮ ಮೇಲಿರಲಿ, ನಮ್ಮ ಮೇಲಿರಲಿ ಅಂತ ಬೇಡುತ್ತಾ ಈ ಒಂದು ವಿಡಿಯೋವನ್ನು ಮಾಡುತ್ತಿದ್ದೇನೆ. ಎಲ್ಲರ ಅನುಕೂಲಕ್ಕಾಗಿ ನೀವು ಸಂಪರ್ಕಿಸಲು ನೀವು ಜಡಿಗೇನಹಳ್ಳಿ ಅಂದರೆ ಹೊಸಕೋಟೆ ತಾಲೂಕು ಮಾಲೂರು ರಸ್ತೆಯಲ್ಲಿ ಇದು ಸಿಗುತ್ತದೆ ನಿಮಗೆ. ಭಾಳ ಹಳೆಯ ಕಾಲ ದೇವಸ್ಥಾನ ಇದು. ಇದು ತುಂಬ ಹಳೆಯದಾಗಿದೆ. ಈ ಒಂದು ಕಟ್ಟಡ ನೋಡಿದಲ್ಲೇ ನಿಮಗೆ ಅರ್ಥ ಆಗುತ್ತೆ, ತುಂಬ ಹಳೆಯ ಕಾಲದ ದೇವಸ್ಥಾನ. ಭಾಳ ಭಕ್ತಾದಿಗಳು ಇಲ್ಲಿ ಅಷ್ಟಮಿಯ ದಿನ ತಾವು ನೋಡಬಹುದು. ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು, ಧನ್ಯವಾದಗಳು.